ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ಹೆಲ್ದಿ ಆಗಿರುವಂಥ ಒಂದು recipe ಜೊತೆನೆ ಬಂದಿದ್ದೀನಿ. ಮಾಡ್ತಾ ಇರೋದು Ragi ಉಪಯೋಗಿಸ್ಕೊಂಡು ಮಾಡ್ತಾ ಇರೋದು, ಸೂಪರ್ ಆಗಿರುತ್ತೆ. ಎಲ್ಲರೂ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿ. ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಸ್ವಲ್ಪ ಕ್ಯಾರೆಟ್ ಬೇಯಿಸಿಟ್ಕೊಂಡಿದ್ದೀನಿ. ಆಮೇಲೆ ಎರಡು ಟೇಬಲ್ ಸ್ಪೂನ್ನಷ್ಟು Ragi ಹುಡಿ ತಗೊಂಡಿದ್ದೀನಿ. ಅದನ್ನೊಂದು ಸಾಸ್ ಪ್ಯಾನಿಗೆ ಹಾಕ್ತೀನಿ. ಆಮೇಲೆ ಅದಕ್ಕೆ ನಾನಿಲ್ಲಿ ನೀರು ಸೇರಿಸೋದು. ನೀರು ನಾನಿಲ್ಲಿ ಕ್ಯಾರೆಟ್ ಬೇಯಿಸಿರುವ ನೀರನ್ನೇ ಉಪಯೋಗಿಸ್ತಾ ಇರೋದು. ಒಂದ್ಸಲ ಗಂಟಿಲ್ಲದೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಫುಲ್ಲಾಗಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ಟವ್ ಆನ್ ಮಾಡಿಕೊಂಡ್ರೆ ಸಾಕು. ನೋಡಿ, ಇವಾಗ ಸ್ಟವ್ ಆನ್ ಮಾಡಿಬಿಟ್ಟು ಇನ್ನು ಇದನ್ನು ಬೇಯಿಸಬೇಕು. ಅದಕ್ಕಿಂತ ಮುಂಚೆ ಸಿಹಿಗೆ ಸ್ವಲ್ಪ ಬೆಲ್ಲ ಸೇರಿಸ್ತಾ ಇದ್ದೀನಿ ನಾನು. ಅದೆಲ್ಲ ನೀವು ಟೇಸ್ಟ್ ನೋಡಿಕೊಂಡು ಹಾಕ್ಕೋಬೋದು. ಇನ್ನಿದು ಬೇಯಬೇಕು, ಅಷ್ಟೊತ್ತು ಇದನ್ನು ಕೈ ಆಡಿಸ್ತಾ ಇರಿ. ನೋಡಿ, ಇವಾಗ ಬೇಯ್ತಾ ಬಂದಿದೆ. ಇವಾಗ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿ ಸಿಗುತ್ತೆ ಅದು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಫುಲ್ಲಾಗಿ ಬೇಯಲಿದು. ನೋಡಿ, ಇವಾಗ ಬೆಂದಿದೆ, ಸಾಕು. ನಮಗಿನ್ನು ಸ್ಟವ್ ಆಫ್ ಮಾಡ್ಬೋದು. ನೋಡಿ, ಇದು ಕರೆಕ್ಟಾಗಿ ಸಿಕ್ಕಿದೆ ನಮಗೆ. ನೋಡಿ, ಈ ರೀತಿ ಬಂದಿದೆ, ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಇದು ಸ್ವಲ್ಪ ಆರಿದ ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಎಲ್ಲ ಕೂಡ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಆಮೇಲೆ ಇದನ್ನು ಹಾಕಿದ ಮೇಲೆ ನಾವಿಲ್ಲಿ ಬೇಯಿಸಿಟ್ಟಿರುವಂತಹ ಕ್ಯಾರೆಟ್ ಇದೆಯಲ್ವಾ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳಿ. ಇನ್ನು ಇದಕ್ಕೆ ನಿಮಗೆ ಬೇಕಿದ್ರೆ ಬಾದಾಮು ಅದೇ ರೀತಿ ಗೋಡಂಬಿ ಆ ರೀತಿ ಎಲ್ಲ ಸೇರಿಸ್ಬೋದು, ಏಲಕ್ಕಿ ಹುಡಿ ಎಲ್ಲ ಸೇರಿಸ್ಬೋದು. ನೆಕ್ಸ್ಟ್ ಇದಕ್ಕೆ ಕುದಿಸಿ ಆರಿದಂತಹ ಹಾಲು ಕೂಡ ಹಾಕ್ಬಿಟ್ಟು ಮೊದಲು ರುಬ್ಬಿ ತರ್ತೀನಿ. ನೋಡಿ, ನುಣ್ಣಗೆ ರುಬ್ಕೊಳ್ಳಿ. ಇದನ್ನು ಈ ರೀತಿ ಸೋಸಿ ನಾನಿಲ್ಲಿ ಉಪಯೋಗಿಸ್ತಾ ಇದ್ದೀನಿ. ಆಮೇಲೆ ನಿಮಗೆ ಹಾಲು ಎಷ್ಟು ಬೇಕೋ ನೋಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸೇರಿಸ್ಕೊಳ್ಳಿ. ಇನ್ನೆಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ. ಒಂದು ರುಚಿಯಾಗಿರುವಂತಹ ಒಂದು Ragi Juice ರೆಡಿಯಾಗಿದೆ. ಇಲ್ಲಿ ನಿಮಗೆ ಕ್ಯಾರೆಟ್ ಬದಲು ನಿಮ್ಗೆ ಇಷ್ಟ ಇರುವಂತಹ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಇದನ್ನು ಮಾಡ್ಬೋದು. ಅಂದರೆ Ragi Juice ಹಾಲು ನೋಡಿಕೊಂಡು ಹಾಕ್ಕೊಳ್ಳಿ, ಎಷ್ಟು ದಪ್ಪ ಬೇಕೋ ಆ ರೀತಿ ನೋಡಿಕೊಂಡು ಹಾಕ್ಕೊಳ್ಳಿ. Ragi Juice ಎಲ್ರಿಗೂ ಇಷ್ಟ ಇರಲ್ಲ, ಆದರೆ ಈ ರೀತಿ ಮಾಡಿದರೆ ಮಕ್ಕಳು ಸಮೇತ ಇಷ್ಟಪಟ್ಟು ಕುಡಿತಾರೆ. ಈ ಬೇಸಿಗೆ ಕಾಲದಲ್ಲಿ ನಾರ್ಮಲ್ ಜ್ಯೂಸಿಗಿಂತ ಇಂತಹ Juice ಮಾಡಿ ಕೊಡೋದು ತುಂಬಾ ಒಳ್ಳೆಯದು. ಆದ ಕಾರಣ ಯಾರೂ ಮಿಸ್ ಮಾಡಬೇಡಿ, ಎಲ್ಲರೂ ಕೂಡ ಇದನ್ನು ಮಾಡಿ ಕುಡೀರಿ. ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಕೂಡ ಮರಿಬೇಡಿ. ನೋಡಿ, ಈ ರೀತಿ ಇದೆ. ಇದು ಒಂದು ಗ್ಲಾಸ್ ಕುಡಿದ್ರೆ ನಮಗೆ ಹೊಟ್ಟೆನೂ ತುಂಬುತ್ತೆ, ಅದೇ ರೀತಿ ದಾಹನೂ ತೀರುತ್ತೆ. ಈ ರೀತಿ ಮಾಡಿ ಕುಡಿದು ಬಿಟ್ಟರೆ ಮಕ್ಕಳಿಗೂ ಕೂಡ ಕೊಡ್ಬೋದು, ಎಲ್ರಿಗೂ ಕೊಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.